ರಸ್ತೆ ಮಾಡ್ತಿದ್ದಾರೆ, 1.5 ವರ್ಷ ಆಯಿತು. ಬೆಳಿಗ್ಗೆ ಒಬ್ಬ ಹಾಕಿದ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ, ರಸ್ತೆ ಆಗಿದೆ, ರಸ್ತೆ ದಾಖಲೆ ಮಟ್ಟದಲ್ಲಿ ರಸ್ತೆ ರೆಡಿ ಮಾಡಿದ್ದಾರೆ ಅಂತ ಹಾಕಿದ. ಅವನಿಗೆ ಕಾಣೋದಿಲ್ಲ ಯಾವುದು ರಸ್ತೆ ಆಗಿದೆ, ಯಾವಾಗ ಅದು ಶೋಭಕ್ಕ ಹೇಗೂ ಇಲ್ಲ, ಅವರದ್ದು ಏನು ತಗೊಳ್ಲಿಕ್ಕುಂಟು ಅವ್ರು ತಗೊಂಡು ಹೋಗಿದ್ದಾರೆ.
ಈ BJP ಸರ್ಕಾರ ಇರುವಾಗ ತೋಡಿದಂಥ ಹಂಡ ಇವತ್ತಿಗೂ ಇದು ಅಭಿವೃದ್ಧಿ ಆಗಲಿಲ್ಲ. ಮತ್ತು ಹೇಳೋದು ನೋಡಿದ್ರೆ ಅದು ಮಾಡಿದೆವು ನಾವು, ಇದು ಮಾಡಿದ್ದೇವೆ, ಅಲ್ಲಿ ಕಿತ್ತಿದ್ದೇವೆ, ಇಲ್ಲಿ ಕಿತ್ತಿದ್ದೇವೆ ಅಂತಾರೆ. ಮತ್ತು ಆ ನಳಿನ್ ಕುಮಾರ್ದೊಂದು ಬೋರ್ಡ್ ಹಾಕಿದ್ರು ಒಂದು 6 ತಿಂಗಳ ಹಿಂದೆ ಇಲ್ಲಿ, ಅದು ಎಂಥ ಅಭಿವೃದ್ಧಿ ಮಾಡ್ತೇವೆ, ಹಾಗೆ ಮಾಡ್ತೇವೆ, ಹೀಗೆ ಏನು ಮಾಡ್ತಾ ಇದ್ದಾರೆ ಇವರು? ಯಾರೋ ದನ ಕಾಯ್ಲಿಕ್ಕೆ ಹೋಗೋದು ಒಳ್ಳೇದು ಇಲ್ಲ. ಮತ್ತು BJP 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 ಎಂಥ BJP? ಈ ರೋಡ್ ಕಣ್ಣು ಹೊಟ್ಟೆ ಹೋಯ್ತಾ ಇವ್ರಿಗೆ? ಅಷ್ಟು ತಾಕತ್ತಿದ್ರೆ ಮಾಡಿಸ್ಬೋದಲ್ಲ. ಒಂದು ಆಚೆ ಈಚೆ ಪಾಸ್ ಮಾಡ್ಲಿಕ್ಕೆ ಒಂದು ಸ್ಟೀಲ್ ಬ್ರಿಡ್ಜನ್ನಾದರೂ ಮಾಡ್ಬೋದಿತ್ತಲ್ಲ ಜನಗಳಿಗೆ ಆಚೆ ಈಚೆ ಹೋಗಲಿಕ್ಕೆ. ಅದು ಸಹ ಇವ್ರ ಹತ್ರ ಯೋಗ್ಯತೆ ಇಲ್ಲ. ಯಾಕೆ ಇವರು MLAಗಳು ಯಾಕೆ, MPಗಳು ಯಾಕೆ? ಇವ್ರ ಅಗತ್ಯ ಉಂಟಾ? ಜನಗಳಿಗೆ ಕೊಡಲಿ, ಜನಗಳು ಮಾಡಿ ತೋರಿಸ್ತಾರೆ ಇವ್ರ ಹತ್ರ ತಾಕತ್ತು ಇಲ್ದಿದ್ರೆ. ಇಷ್ಟು ಈ ಹಲ್ಕಟ್ಟು ರಾಜಕೀಯ ಅಂತ ಇದೇ ಸಹಿ ಅಂತ ಹೇಳೋದು ನಾವು, ಗೊತ್ತಾಯಿಲ್ಲ. BJP ಅವ್ರು ಹೇಳ್ತಾರೆ ಅದು ಅಷ್ಟಲ್ಲಿ ಅಭಿವೃದ್ಧಿ ಆಗಿದೆ, ಇಲ್ಲಿ ಇಷ್ಟು ಅಭಿವೃದ್ಧಿ ಯಾರಿಗೆ ಅಭಿವೃದ್ಧಿ ಮಾಡೋದು ಇವರು? ಇವರು ಮನೆ ತುಂಬಲಿಕ್ಕೆ ಅಭಿವೃದ್ಧಿ ಮಾಡ್ತಾರೆ, ಬೇರೆಯವ್ರಿಗೆ ಅಭಿವೃದ್ಧಿ ಮಾಡೋದಲ್ಲ ಇವರು.
ನಾನು ಸ್ಥಳೀಯ ಆದ ಯಾದವ್ ಅಂತ ಹೇಳಿ ಇಲ್ಲಿ ನಯಂಪಳ್ಳಿ ನಿವಾಸಿ. ಈ ರಾಷ್ಟ್ರೀಯ ಹೆದ್ದಾರಿಯ ಕೆಲಸ ತುಂಬ ನಿಧಾನಗತಿಯಿಂದ ನಡೀತಾ ಉಂಟು. ಈಗ ಕೆಳಗಿನ ಕೆಲಸ ಒಂದು 75% ಆಗಿದೆ, ಮೇಲಿನ ಸರ್ವಿಸ್ ರಸ್ತೆ ಇನ್ನೂ ಸಹ ಆಗಲಿಲ್ಲ, ಒಂದು 25%ನಷ್ಟು ಕೆಲಸ ಆಗಿದೆ. ತುಂಬ ನಿಧಾನಗತಿಯಲ್ಲಿ ಉಂಟು, ತುಂಬ ಜನರಿಗೆ ತೊಂದರೆ ಆಗ್ತಾ ಉಂಟು. ಇಲ್ಲಿನ ವ್ಯಾಪಾರ ಚಟುವಟಿಕೆ ಸಹ ತುಂಬ ತೊಂದರೆಯಲ್ಲಿದೆ. ಹಾಗೆ ನಮ್ಮ ಊರಿನವರಿಗೂ ಸಹ ತುಂಬ ತೊಂದರೆ ನಡೀತಾ ಉಂಟು. ಅಂದರೆ ಈ ಬದಿಯಲ್ಲಿ ಯಾವುದೇ ಮೂಲಭೂತ ವ್ಯವಸ್ಥೆಗಳಿಲ್ಲ. ಒಂದು ಔಷಧಿಗೆ ಮೆಡಿಕಲ್ ಶಾಪ್ಗೆ ಬೇಕಾದರೆ ರಸ್ತೆ ಕ್ರಾಸ್ ಮಾಡಿ ಅಲ್ಲಿಂದ ಆಚೆ ಹೋಗಬೇಕು. ಎಲ್ಲ.